ದಪ್ಪ ಗೂಡು
ಡೈರೆಕ್ಟ್ ಜೇನುಹುಳ ತಿಂದೇ
ಹಾಂ,
ಕಟ್ಟಿತ್ತು ಒಂದು.
ಬಿಡುತ್ತೆ ಅನ್ನು.
ಕಚ್ಕೊಂಡು ಹೋಗುತ್ತೆ, ಕಚ್ಕೊಂಡು ಹೋಗುತ್ತೆ ನೋಡು.
ಹೌದು, ತಿನ್ನತ್ತೆ ಸರ್.
ಅಯ್ಯೋ, ಅದ್ರ ನೋವು ತಡಿಯೋಕ್ಕಾಗುತ್ತ ಮರೆ, ನಮಗೆ ಮನುಷ್ಯ ಕಚ್ಚಿದ್ರೆ.
ನೋಡು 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 ನೋಡು.
ನಮಗ್ ಬಿಡಿ, ಜೇನುಹುಳನೇ ಸ್ವಂತತಿನೇ ನಾಶ ಮಾಡುತ್ತೆ ಅಂತ ಇದಿನ್
ಹಾಂ, ಕಚ್ಕೊಂತ
ಒಳಗೆ ಹೋಗ್ಬಿಡ್ತದೆ.
ಒಳಗೆ ಒಳಗೆ ಹೋಯ್ತು, ಅದು
ಒಳಕ್ಕೆ ಹೋಯ್ತು.
ಅಲ್ಲ ಅಲ್ಲ, ಇದು ಸಣ್ಣ ಮರಿ ಜೇನು ಜೇನು
ತಪ್ಪಿಸ್ಕೊಂತು
ತಪ್ಪಿಸ್ಕೊಂಡು ಹೋಯ್ತು,
ಒಳಗೋಯ್ತು. ಇದು ಇದು ಕಾಯ್
ತಪ್ಪಿಸ್ಕೊಂಡು ಹೋಯ್ತು, ಮತ್ತೆ ಬರೋದನ್ನೇ ಕಾಯುತ್ತೆ.
ಕಾಯ್ತಾ ಇದ್ದೆ.
ಕಾಯುತ್ತೆ ನೋಡಿ.
ಆದ್ರೆ ಅವು ಇದು ಹೋಗ್ಲಿ ಅಂತ ಕಾಯ್ತಾವೆ ಅವು.
ಸೇಮ್ ಈ ಬೇಟೆಗಾರ.
ಆಯಿತಾ? ಮೇ ಈಗ ನಂದು ಇದು ಸ್ಟಾರ್ಟಿಂಗ್ ನಾನು ಮಳೆಗಾಲ ಸ್ಟಾರ್ಟ್ ಮಾಡ್ಬೇಕಾದ್ರೆ ಮೂರು ಏರಿ ಇತ್ತು ಇದರಲ್ಲಿ. ಈಗ ಆರಕ್ಕಾರು ಪೂರ್ತಿ ಆಗಿದೆ. ಈಗ ಚೆನ್ನಾಗಿ ಬಿಸಿಲು, ಹೌದು, ಪೂರ್ತಿ ಆರಕ್ಕಾರು ಹುಳ ಇದೆ.
ಫುಲ್ ಹುಳ ಇದೆ ಆರದ್ದು. ಹ್ಮ್, ಹೌದಾ?
ಆಯಿತಾ? ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಹೋದರೆ ಮಳೆ ಕಡಿಮೆ ಆಗುತ್ತೆ. ಅವಾಗ ಏನು ಮಾಡ್ತೀನಿ ಅಂದರೆ, ಇದರಲ್ಲಿ ಗಂಡು ಹುಳ ಇದೆಲ್ಲ ನೋಡ್ತೀನಿ ನಾನು.
ಓ, ಅದೆಲ್ಲ
ಹೌದಾ? ಗಂಡು ಹುಳ ನೋಡ್ತೀನಿ. ಗಂಡು ಹುಳ ಆಗಿತ್ತು ಅಂತಂದರೆ ಚೆನ್ನಾಗಿ ಮೊಟ್ಟೆ ಮರಿ ಇರೋವಂಥ ಒಂದು ಎರಿನ, ಒಂದು ಮೂರು ಎರಿನ ತಕ್ಕೊಂಡು ಬೇರೆ ಪೆಟ್ಟಿಗೆ ಹಾಕ್ತೀನಿ.
ಇಲ್ಲೇ ಪಕ್ಕದಲ್ಲಿ ಇಟ್ಕೊಂಡು.
ಇಲ್ಲಿ ಪೆಟ್ಟಿಗೆಲಿ ಹಾಕ್ಕೊಳ್ತೀನಿ.
ಅದು ಗಂಡುಳ ಹೇಗೆ ಗೊತ್ತಾಗುತ್ತೆ ನಿಮಗೆ?
ಗಂಡುಳ ದಪ್ಪ ಇರುತ್ತೆ, ಅದ್ರ ಜೊತೆಗೆ ಸ್ವಲ್ಪ ಅದರದ್ದು ಹೊಟ್ಟೆಯ ಭಾಗ ಮತ್ತು ತೊರ್ಯಾಕ್ಸ್ ಭಾಗ ಏನಿರುತ್ತೆ ಪೂರ್ತಿ ಕಪ್ಪಿರುತ್ತೆ,
ಹಾಂ,
ಈ ಹುಳದಲ್ಲಿ ಕೆಂಪು ಕೆಂಪು ಲೈನ್ ಇರ್ತಾವಲ್ಲ, ಆ ಕೆಂಪು ಲೈನ್ ಇರಲ್ಲ.
ಯು ಶೇಪ್ ಇರುತ್ತೆ ಹೊಟ್ಟೆಯ ಭಾಗ. ಹಾಂ, ಅದೆಲ್ಲ ಕೆಲಸಗಾರನ ಅದು, ಅದೆಲ್ಲ ಕೆಲಸಗಾರನ.
ಹೌದಾ?
ಆ ಗಂಡುಳ ಬಂತು ಅಂದರೆ ಮಾತ್ರ ಸಂಸಾರ ಪಾಲು ಮಾಡೋಕ್ಕಾಗೋದು. ಸೊ ಅವಾಗ ಏನು ಮಾಡ್ತೀನಿ, ಒಂದು ಸುಮಾರು ಒಂದು ಮೂರು ಥರದ ವಿಧಾನ ಇದೆ ಸಂಸಾರ ಯಾವ ಥರ ಪಾಲು ಮಾಡೋದು ಅಂತ.
ಅಲ್ಲಿ ಇರೋದೇ ಗಂಡುಳ ಸೋಮಾರಿ ತಾನೆ.
ಇಲ್ಲ.
ಅಲ್ಲ, ಇವು ಮಳೆಗಾಲದಲ್ಲಿ ಸಾಯಿಸ್ಬಿಡುತ್ತೆ ಗಂಡುಳ ಎಲ್ಲ ಅನ್ನೋದು. ಯಾಕೆ ಅಂದರೆ ಅದು ಗಂಡುಳ ಬರೀ ರಾಣಿನ ಸಂಭೋಗ ಮಾಡೋದು, ಅದು ಬಿಟ್ಟರೆ ತಿನ್ನೋದು, ಎರಡೇ ಕೆಲಸ ಮಾಡೋದು.
ಹ್ಞೂ,
ಸೊ ಮಳೆಗಾಲದಲ್ಲಿ ಇವಕ್ಕೆ ಬದುಕಕ್ಕೆ ಫುಡ್ ಕಡಿಮೆ ಇದೆ, ಆ ಸೋಂಬೇರಿ ಹಿಡ್ಕೊಂಡು ಏನು ಮಾಡೋದು ಅಂತ ಸಾಯಿಸ್ಬಿಡುತ್ತೆ ಅದನ್ನು ಗಂಡುಳನ.
ಹೌದಾ? ಹೌದಾ?
ಯಾವ್ದು ಸಾಯಿಸೋದು?
ಇದು ಕೆಲಸಗಾರನ ಸಾಯಿಸೋದು.
ಕೆಲ್ಸಗಾರರನ್ನ ಸಾಯಿಸ್ತವೆ.
ಕೆಲಸಗಾರ ಕೆಲಸಗಾರ ಹುಡುಗರು.
ಹಾಂ, ಕೆಲಸಗಾರನ ಸಾಯಿಸ್ತು ಅಂದರೆ ಹೌದು, ಯಾಕಂದರೆ ಎಷ್ಟು ಫುಡ್ ಇದೆಯೋ ಅವಶ್ಯಕತೆ ಇದೆಯೋ ಅಷ್ಟೇ ಹುಳ ಇರುತ್ತೆ ಅದರಲ್ಲಿ.
ತುಂಬ ಕಮ್ಮಿ ಮಾಡ್ಕೋತವೆ ಗಂಡುಳನ್ನು, ಜನ ಸಾಕಾಗಲ್ಲ.
ಗಂಡುಳ ಏನು ಮಾಡೋಕ್ಕಾಗ ಕೆಲಸ ಮಾಡಲ್ಲ ಅವಾಗ. ಸೊ ಅದರ ಅವಶ್ಯಕತೆಯೂ ಇಲ್ಲ ಅದಕ್ಕೆ, ಅದನ್ನೇ ಬಿಟ್ಬಿಡುತ್ತೆ.
ಹೌದಾ?
ಬಟ್ ಯಾವಾಗ ಪ್ರಕೃತಿಯಲ್ಲಿ ಚೆನ್ನಾಗಿ ಫುಡ್ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೋ ಆವಾಗ ಏನು ಮಾಡುತ್ತೆ, ಗಂಡುಳ ಬಳಸ್ಕೊಳ್ಳುತ್ತೆ.
ಹೂವಾಯ್ತು. ಹಾಂ,
ಹ್ಞೂ,
ಯಾಕಂದ್ರೆ ನ್ಯಾಚುರಲಿ ಇದು ಪಾಪ್ಯುಲೇಷನ್ ಜಾಸ್ತಿ ಆಗಬ ಆಗಬೇಕಲ್ಲ, ಇದ್ರದ್ದು ಅಭಿವೃದ್ಧಿ ಜಾಸ್ತಿ ಆಗ್ತಾ ಹೋಗ್ಬೇಕಲ್ಲ, ಇದ್ರದ್ದು ಪಾಲಾಗತ್ತೆ, ಮತ್ತೊಂದೆಲ್ಲ ಗೂಡು ಸೇರ್ಕೊಳ್ಳುತ್ತೆ, ಅದು ಮತ್ತೊಂದು ಪಾಲಾಗತ್ತೆ, ಎಲ್ಲ ಸೇರ್ಕೊಳ್ಳುತ್ತೆ, ಆ ಥರ ಆಗ್ತಾ ಹೋಗುತ್ತೆ.
ಹಂಗೆಲ್ಲ ಇದೆ.
ಸೊ ಅದು ಸ್ವಾಭಾವಿಕ ಆಗದೆ ಬಿಡ್ದೇನೆ ನಾವೇ ಮಾಡ್ತೀವಿ, ನಾವೇ ಪಾಲು ಮಾಡ್ತೀವಿ ಇದನ್ನು.
ನಮಗೆ ಬೇಕು ಅಂದಾಗ ಯಾವುದೋ ತಿಂಗಳಲ್ಲಿ ಬೇಕು ಅಂದಾಗ ಎರಡು ಮಾಡೋದು, ಹಂಗೆ ಮಾಡಂಗೆ ಇಲ್ಲ.
ನಮಗೆ ಬೇಕು ಅಂದಾಗ ಪಾಲು ಮಾಡ್ತೀವಿ. ಹ್ಞೂ, ಡಿಸೆಂಬರಲ್ಲಿ ಜನವರಿಯಲ್ಲಿ ಗಂಡುಳ ಇರುತ್ತೆ, ಅಂಥ ಟೈಮಲ್ಲಿ ಸಂಸಾರ ಪಾಲು ಮಾಡ್ಕೊಳ್ತೀವಿ. ಒಂದು ಇದನ್ನು ಎರಡು ಮಾಡ್ತೀವಿ, ಅದು ಮತ್ತೊಂದು ತಿಂಗಳಲ್ಲಿ ಪೂರ್ತಿ ಆಗುತ್ತೆ, ಮತ್ತು ಅದರ ಒಂದರಿಂದ ಮತ್ತೆ ಎರಡು ಮಾಡ್ತೀವಿ.
ಒಂದು ವರ್ಷದಲ್ಲಿ ಒಂದು ಇದರಿಂದ ಎಷ್ಟು ಮಾಡ್ಬೋದು?
ಹ್ಞೂ ಹ್ಞೂ ಸಂಸಾರ ಮಾಡ್ಬೋದು ಅಂತೀನಿ.
ನೀವು ಹೆಂಗೆ ಜೇನ್ನ ನೋಡ್ಕೊಂಡ್ರಿ ಅನ್ನೋದ್ರ ಮೇಲೆ.
ಈಗ ನೋಡಿ, ನಿಮ್ಮ ನಮ್ಮಲ್ಲಿ ಇಲ್ಲಿ ಈಗ ಸದ್ಯಕ್ಕೆ ಒಂದು ಅರವತ್ತು ಪೆಟ್ಟಿಗೆ ಇದೆ ಈ ಕಾಲೇಜಲ್ಲಿ.
ಹೌದಾ?
ಹೊರಗಡೆ ಒಂದು ಎಪ್ಪತ್ತೆಂಬತ್ತೆಲ್ಲ ಇದೆ, ಒಂದು ನೂರೈದು ಪೆಟ್ಟಿಗೆ ಇದೆ.
ಓ, ರೈತರದ್ದು
ಇದು ಡಿಸೆಂಬರ್ ಹೊತ್ತಿಗೆ ನಮ್ಮ ಹತ್ರ ನಾನ್ನೂರು ಪೆಟ್ಟಿಗೆ ಆಗಿರುತ್ತೆ.
ಒನ್ ಇಷ್ಟು ಫೋರು
ನಾನ್ನೂರು.
ಒಂದಿಷ್ಟು ಫೋರ್ ಆರಾಮ್ಸೆ ಒಂದಿಷ್ಟು ಫೋರ್ ಮಾಡ್ಬೋದು. ಒಂದು ಸಂಸಾರದಿಂದ ನಾಲ್ಕು ಮಾಡ್ಬೋದು,
ನಮಗಾಗಲ್ಲ ಅದು.
ಒಂದು ಸಂಸಾರ ನಾಲ್ಕು ಮಾಡ್ಬೋದಾ?
ನಾಲ್ಕು ಮಾಡ್ಬೋದು.
ಹೌದಾ?
ಓಹೋ.
ಯಾಕಂದ್ರೆ ನೋಡಿ, ಇದು ನಿಮಗೆ ಸುಮ್ಮನೆ ಹಂಗೆ ತಿಳ್ಕೊಳ್ಳಿ ಅಂತೇಳಿ ಇದರಲ್ಲಿ ಮೂರಿದೆ, ಆರು ಆರು ಇದೆ. ಈಗ ಇದನ್ನು ಮೊದಲು ಎರಡು ಮಾಡ್ತೇನೆ,
ಹ್ಞೂ
ಹ್ಞೂ
ಆಯಿತಾ? ಒಂದು ಇರುತ್ತಲ್ಲ, ಈಗ ಯಾವುದ್ರಲ್ಲಿ ರಾಣಿ ಇರಲ್ಲ, ಅದು ರಾಣಿ ಮಾಡಿಕೊಂಡು ಗಂಡು ಜೊತೆ ಮೇಟ ಸಂಭೋಗ ಮಾಡ್ಕೊಂಡ್ಬಂದು ಸಕ್ಸಸ್ ಆಗೋ ಹೊತ್ತಿಗೆ ಇದೇನು ಮೂರು ಪ್ರೇಮ್ ಇರುತ್ತಲ್ಲ ಹಳೆ ರಾಣಿ ಇರೋದು, ಇದು ಪೂರ್ತಿಯಾಗಿರಬೇಕು.
ಹ್ಞೂ
ಅರ್ಥ ಆಯ್ತಾ ನಮಗೆ?
ತುಂಬ ಹುಳ
ಇದು ಫುಡ್ ಆ ಥರ ಸಿಗಬೇಕು.
ಹಾಂ,
ತುಂಬಿರ್ಬೇಕು.
ತುಂಬಿರ್ಬೇಕು.
ಅಂದರೆ ಫುಡ್ ಸಿಗಲಿಲ್ಲ ನಾವು ಫುಡ್ ಕೊಡ್ಬೇಕು ಅದಕ್ಕೆ, ಆಯಿತಾ?
ಹ್ಞೂ.
ಇದು ಆ ರೀತಿ ಸಂಸಾರ ಪೂರ್ತಿ ಆಗುತ್ತೆ.
ಓ, ಈ ಈ ಹುಳನೇ ಸ್ವಲ್ಪ ಅದಕ್ಕೆ ಟ್ರಾನ್ಸ್ಫರ್ ಮಾಡೋದು.
ಹಾಂ, ಇಲ್ಲಿ
ಇದನ್ನೇ ತೆಗೆದು
ಅದೇ
ನೋಡಿ ನೋಡಿ ಸಿಂಪಲ್ಲು.
ಬಿಡ್ತೀವಿ.
ಆಗಬೇಕು ಕೆಲಸ.
ಹ್ಞೂ
ಹ್ಞೂ
ಇದೊಂದು ಪೆಟ್ಟಿಗೆ ಇದೆ ನನ್ನ ಹತ್ರ, ಇದನ್ನು ನಾನು ಪಾಲು ಮಾಡಬೇಕು. ಹಾಂ ನೋಡಿ ಇದು ಓಕೆ ಓಕೆ ಇದರಲ್ಲಿ ಆರು ಇದೆ.
ಇದನ್ನ ಇದನ್ನ ತೆಗೆಯೋದು, ಇದನ್ನ ಬಿಡೋದು, ಇದನ್ನ ಇಲ್ಲೇ ಬಿಡೋದು.
ಈಗ ನಾನು ಮೂರು ತೆಗೆದು ಒಂದು ಪೆಟ್ಟಿಗೆ ಹಾಕ್ತೀನಿ.
ಹಾಂ
ಯಾವ ಟೈಮಲ್ಲಿ? ಒಂದು ನವಂಬರ್ ಡಿಸೆಂಬರ್ ಟೈಮಲ್ಲಿ ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅವು ಚೆನ್ನಾಗಿ ಗಂಡು ಹುಳ ಇದೆ ಇದರಲ್ಲಿ, ಆಯಿತಾ? ಈಗ ಯಾವುದು ರಾಣಿ ಇಲ್ಲ ಆ ಪೆಟ್ಟಿಗೆಯಲ್ಲಿ, ಮೂರು ಫ್ರೇಮಲ್ಲಿ ಅದು ರಾಣಿ ಮಾಡಿಕೊಂಡು ಗಂಡು ಜೊತೆ ಸಂಭೋಗ ಮಾಡ್ಕೊಂಡು ಬಂದು ಸಂಸಾರ ರೆಡಿ ಆಗೋತ್ತಿಗೆ ಇಲ್ಲೇನು ಮೂರು ಫ್ರೇಮ್ ಇತ್ತಲ್ಲ,
ಹಾಂ
ಹಾಂ
ರಾಣಿ ಹಳೆ ರಾಣಿ ಇರೋದು,
ಹಾಂ
ಹಾಂ ಮೂರು ಖಾಲಿ ಎಕ್ಸ್ಟ್ರಾ ಇಟ್ಟಿರ್ತೀರ ಅವತ್ತೇ ಡಿವೈಡ್ ಮಾಡಿದ ದಿನನೇ ಖಾಲಿ ಮೂರು.
ಇದು ಪೂರ್ತಿ ಆರು ಫ್ರೇಮ್ ಆಗಿರಬೇಕು. ಇಟ್ಟಿರ್ತೀವಿ ನಾವು. ಹಾಂ, ಯಾಕಂದರೆ ಅದಕ್ಕೆ ಫುಡ್ ಸಿಕ್ಕು ಚೆನ್ನಾಗಿಲ್ಲ, ನಾವು ಫುಡ್ ಕೊಡ್ಬೇಕು ಅದಕ್ಕೆ, ಪೂರ್ತಿ ಮಾಡ್ಕೊಳ್ತೀವಿ. ನಿಮ್ದೇನಾಯ್ತು, ಒಂದು ಪೆಟ್ಟಿಗೆದು ಒಂದು ಪೆಟ್ಟಿಗೆ ಆಯಿತು.
ಹಾಂ,
ಆಮೇಲೆ ಏನು ಮಾಡ್ತೀವಿ, ಅದು ರೆಡಿ ಆಗೋತ್ತಿಗೆ ಇಲ್ಲಿ ಮತ್ತೊಂದಾಗಿರುತ್ತೆ, ಮತ್ತು ಇದರಿಂದ ಸಂಸಾರ ಮಾಡ್ತೀವಿ.
ಇನ್ನು ಮೂರು ರೆಡಿಯಾಗಿ
ಈ ಸಂಸ ಎರಡನೇ ಸರಿ ಸಂಸಾರ ಪಾಲು ಮಾಡಿದ್ದು ಪೂರ್ತಿ ಆಗೋತ್ತಿಗೆ ಅದು ಫುಲ್ ಆಗಿರುತ್ತೆ, ಮತ್ತೆ ಅದನ್ನು ಡಿವೈಡ್ ಮಾಡ್ತೀವಿ.
ಅಲ್ಲೊಂದು ರಾಣಿನ ಅವೇ ಮಾಡ್ಕೊಂಡಿರ್ತವೆ ನ್ಯಾಚುರಲ್ ಆಗಿ.
ಹೆಚ್ಚು ಕಡಿಮೆ ನಿಮಗೆ ಫೆಬ್ರವರಿ ಎಂಡು ಎಲ್ಲ ಏನಾಗುತ್ತೆ, ನಾಲ್ಕು ಪೆಟ್ಟಿಗೆ ಇರುತ್ತೆ.
ನಾಲ್ಕು ಒಂದು ವರ್ಷಕ್ಕೆ ನಾಲ್ಕು.
ಹಾಂ, ಅದನ್ನು ನೀವು ನಾಲ್ಕು ಪೆಟ್ಟಿಗೆಯಿಂದ ಜೇನುತುಪ್ಪ ತೆಗಿಬೋದು. ಫೆಬ್ರವರಿ ಟೈಮಲ್ಲಿ ಏನು ಮಾಡ್ತಾರೆ, ಅದು ರಾಣಿ ಕಣ ಎಲ್ಲ ಮಾಡುತ್ತೆ ಸಂಸಾರ ಪಾಲಾಗೋಕ್ಕೆ. ಅಂಥ ಟೈಮಲ್ಲಿ ರಾಣಿ ಕಣನ ಸ್ವಲ್ಪ ಹಾಳು ಮಾಡಿಕೊಂಡು ಹಾರ್ದ ಮರಿ ಹಾರ್ಸದೆ ನೋಡಿಕೊಂಡು ತುಪ್ಪ ತೆಗಿತಾ ಹೋಗ್ಬೋದು. ನಾಲ್ಕರಿಂದ ಐದು ಸರಿ ನೀವು ರಾಣಿ ಕಣನ ಹಾಳು ಮಾಡಿದಿರಿ ಅಂತಂದರೆ ಅದು ಗೊತ್ತಾಗ್ಬಿಡುತ್ತೆ, ಆಯಿತು ನಮ್ಮ ಟೈಮ್ ಮುಗೀತು, ಸಂಸಾರ ಪಾಲಾಗ್ಬಾರ್ದು.
ಇಲ್ಲಿ ಯಾಕೋ ಡೇಂಜರ್ ಇಲ್ಲಿ ಅಂತ.
ನಾವು ಮಳೆಗಾಲಕ್ಕೆ ನಮಗೆ ಫುಡ್ಡು ಶೇಖರಣೆ ಮಾಡೋಕ್ಕಾಗಲ್ಲ, ಅಂದರೆ ಹಣ್ಣಿನ ಶೇಖರಣೆ ಮಾಡೋಕ್ಕಾಗಲ್ಲ ಅಂದ್ಕೊಂಡು ಏನು ಮಾಡ್ತವೆ, ಟೆಂಡೆನ್ಸಿ ಕಡಿಮೆ ಮಾಡ್ತಾ ಬರ್ತವೆ ಯಾವುದನ್ನು ಪಾಲಾಗೋದನ್ನು.
ಬಾಲ.
ಹೌದಾ?
ಹಾಂ ಹಾಂ ಉಳ್ಕೊತವೆ, ಯಾಕಂದರೆ ಮಳೆಗಾಲ ನೋಡ್ಬೇಕಲ್ಲ ಅದು.
ಒಂದರಲ್ಲೇ ಉಳ್ಕೋತವಾದಷ್ಟು ಮುಂದೆ ಅಷ್ಟು ಫ್ಯೂಚರ್ ಪ್ಲ್ಯಾನ್ ಮಾಡಕ್ಕೆ
ಹೌದು, ಅಷ್ಟು ಫ್ಯೂಚರ್ ಪ್ಲಾನ್ ಮಾಡುತ್ತೆ ಅದು. ಅವ್ರು ಅದನ್ನ ತುಪ್ಪ ನಾವು ಕಳೆದ್ರು ಎಲ್ಲನೂ ತುಪ್ಪ ತೆಗಿತೀವಿ, ಮತ್ತೆ ಮಳೆಗಾಲ ಸಕ್ಕರೆ ಕೊಡ್ತೀವಿ.
ತೆಗೀತು.
ಅದಕ್ಕೆ ಪ್ರತಿ ವರ್ಷ ಯಾಮಾರಿಸ್ತಾ ಹೋಗ್ತೀವಿ.
ಆಮೇಲೆ ಈಗ ಅದು ಈಗ ಈ ಥರ ಡಿವೈಡ್ ಮಾಡ್ತೀವಿ, ಎಲ್ಲ ಇದಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಈ ನೋಡಿ, ನನಗೇನೋ ಕೇಳಬೇಕು.
ಯಾಕಂದ್ರೆ ಇದರಲ್ಲಿ ಸ್ವಲ್ಪ ಜಾಗ ಇದೆ ನನಗೆ ಇಲ್ಲಿ, ಆ ಥರ ಕಪ್ಪು ಬಣ್ಣದ ಬೋಲ್ ಇಡೋಕ್ಕಾಗಲ್ಲ ಇದರಲ್ಲಿ.
ಹ್ಞೂ.
ಈ ಥರಕ್ಕೆ ಮನೇಲಿ ಯೂಸ್ ಮಾಡ್ತಾ ಇರ್ತೀವಿ ಸೋಪೆಲ್ಲನೂ, ಅದನ್ನ ನೀಟಾಗೆಲ್ಲ
ಚಿಕ್ಕ ಏನಕ್ಕಾದ್ರು ಏನೋ
ಅಲ್ಲ, ಇದರಲ್ಲಿ ನೀವು
ತೊಳೆದು
ಸ್ವೀಟ್ಗೆ ಏನಕ್ಕೆ
ಸ್ಪೇಸಿಂಗೇ ಕೊಟ್ಟಿಲ್ಲ. ಸೊ ಇದರಲ್ಲಿ ಅರಿ ಒಂದಕ್ಕೊಂದು ಅಂಟುಕೊಳ್ಳಲ್ವಾ?
ಇಲ್ಲಿ ನೋಡಿ, ಇದರಲ್ಲಿ ಎಷ್ಟು ಫ್ರೇಮ್ ಪೆಟ್ಟಿಗೆ ಇವರೇ ಇದು
ಎಂಟು.
ಎಂಟು ಎಂಟು
ಎಂಟು.
ಎಂಟು ಫ್ರೇಮ್ ಪೆಟ್ಟಿಗೆ, ಎಂಟು ಫ್ರೇಮ್ ಇದೆ ನಂದು.
ಫ್ರೇಮು. ಹ್ಞೂ
ಸೊ ಇಲ್ಲಿ ಸಮಸ್ಯೆ ಆಗಲೇ ಹೇಳಿದ್ರಲ್ಲ ದೊಡ್ಡವರು, ನಮ್ಮದು
ಹ್ಞೂ
ನೀವು ಏಳು ಇಟ್ಟರೆ ದಪ್ಪ ಕಟ್ಟುತ್ತೆ,
ಏರಿಯಲ್ಲಿ ಅಡ್ಡ ಕಟ್ಟತ್ತೆ, ಗೋಡೆ ಎಲ್ಲ ಕಟ್ಟತ್ತೆ ಅಂತೇಳಿ,
ಹ್ಞೂ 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 ಹ್ಞೂ
ಗೋಡೆ ಕಟ್ಟುತ್ತೆ.
ಆ ಥರ ಸಮಸ್ಯೆ ಆಗಲ್ಲ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಕೆಪಾಸಿಟಿ ಎಂಟು ಫ್ರೇಮ್,
ಅಷ್ಟು ಹತ್ತತ್ರ
ಹ್ಞೂ ಹ್ಞೂ ಹ್ಞೂ.
ಎಂಟು ಫ್ರೇಮ್ ಹಾಕಿದ್ದೆ ನಾನು.
ಹೋಯ್ತಿದೆಯಲ್ಲ ಮುಟ್ಸ್ಕಿಡ್ಸ್ದಾಗ. ಇಲ್ಲ ಇಲ್ಲ,
ಆಮೇಲೆ ಸರ್, ನಾವು ಕೊಟ್ಟಿರೋ ಪೆಟ್ಟಿಗೆಯಲ್ಲಿ
ಕಡಿಮೆ ಇರವೇ ಆಗ್ತಿಲ್ಲ.
ಹ್ಞೂ
ಇದ್ರ ಮೇಲ್ಗಡೆ ಒಂದು ಇದಿದೆ.
ನಮ್ಮನೆದಕ್ಕೆ ಬನ್ನಿ.
ಹಾಂ, ಅದನ್ನು ಹಾಕ್ಬೋದು, ಹಾಕ್ದೇನೆ ಇರ್ಬೋದು, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಸರ್ ಬನ್ನಿ ಬನ್ನಿ.
ಅದನ್ನ ಹಾಕಿದ್ರೆ ಇದಕ್ಕೆ ಎಕ್ಸ್ಟ್ರಾ ಇದರಿಂದ ಮೇಲೆ ಬಂದು ಇದಕ್ಕೆ ಕಟ್ಟಲ್ಲ.
ಹಾಂ, ಈ ಥರ ಇಡೋಕ್ಕಾಗಲ್ಲ.
ಜೇನುತುಪ್ಪ ಬರೋ ಟೈಮಿಗೆ ಕಡಿಯಕ್ಕೆ ನಾವು
ಹಾಂ,
ಹೋಗಿ
ತುಪ್ಪ
ಇಲ್ಲ ಅಂದ್ರೆ ಕುಡಿದ್ಬಿಡ್ತವೆ.
ಸ್ವಲ್ಪ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಸರ್.
ಒಂದು ಕಿಲೋಮೀಟರ್ ದೂರ ಇಡಬೇಕು. ಅವಾಗ ಏನಾಗತ್ತೆ ಅಂದರೆ ಪೂರ್ತಿ ವಾತಾವರಣ ಬೇರೆ ಆಗ್ಬಿಡುತ್ತೆ. ಅವಾಗ ಏನು ಮಾಡುತ್ತೆ, ಅಲ್ಲೇ ಇರುತ್ತೆ, ಇಪ್ಪತ್ನಾಲ್ಕು ಗಂಟೆ
ಅದು ಅಲ್ಲೇ ಇರುತ್ತೆ.
ಇಲ್ಲಿಂದ ಹೋಗಿದ್ದು ಮತ್ತೆ ಅಲ್ಲಿಗೆ
ಗೊತ್ತಾಗ್ಬಿಡುತ್ತೆ ಅದಕ್ಕೆ. ಹೌದು.
ಅಷ್ಟೇ ಸಾಕು.
ಬರುತ್ತೆ.
ಒಂದು ವಾರ ಬಿಟ್ಟು ಮತ್ತೆ ವಾಪಸ್ ಬೇಕಿದ್ರೆ ಅದ್ರ ಪಕ್ಕನೇ ಇಡ್ಬೋದು ಒಂದು ವಾರ ಬಿಟ್ಟ ಮೇಲೆ.
ಹ್ಞೂ ಹೌದು ಹೌದು. ಅದಕ್ಕೆ ಆಮೇಲೆ ಏನಾಗುತ್ತೆ, ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ಗೊತ್ತಾಗುತ್ತೆ ನನ್ನ ನಮ್ಮ ನಮ್ಮ ಜೊತೆಗೆ ರಾಣಿ ಇದೆಯಲ್ಲ ಅಂತೇಳಿ.
ಹೌದಾ?
ರಾಣಿ ಇಲ್ಲ ಅಂತ ಗೊತ್ತಾದ್ಮೇಲೆ ಏನು ಮಾಡುತ್ತೆ, ಈ ಹಳೆ ರಾಣಿ ಮೊಟ್ಟೆ ಇಟ್ಟಿರುತ್ತಲ್ಲ ಅದನ್ನು ಹುಡುಕತ್ತದು, ಯಾವುದು ಮೂರು ದಿವಸಕ್ಕಿಂತ ಕಡಿಮೆ ಮೊಟ್ಟೆ ಇದೆ ಅಂತೇಳಿ ಅದನ್ನು ಹುಡುಕಿ ಅದನ್ನು
ಹೌದಾ?
ರಾಣಿಯಾಗಿ ಪರಿವರ್ತನೆ ಮಾಡುತ್ತೆ.
ಹುಡುಕಿ ಅದಕ್ಕೆಲ್ಲ ಹಾಂ ರಾಣಿ ರಾಣಿ ಪರಿವರ್ತನೆ
ಅಷ್ಟು
ಇಲ್ಲ,
ಮಾಡುತ್ತೆ.
ಅದಕ್ಕೇನೋ ಏನು ಕೊಡುತ್ತಲ್ಲ ಅದು
ಅದಕ್ಕೆ ಜಾಸ್ತಿ
ರಾಯಲ್ ಜೆಲ್ಲಿ ಅಂತ ಹೇಳ್ತೀವಿ.
ರಾಯಲ್ ಜೆಲ್ಲಿ.
ಹ್ಞೂ ರಾಯಲ್ ಜೆಲ್ಲಿನ ಕೊಡ್ತಾ ಹೋಗುತ್ತೆ.
ಹಾಂ, ರಾಯಲ್ ಜೆಲ್ಲಿ. ಆಮೇಲೆ ಇನ್ನೊಂದು, ಅದನ್ನು ಒಂದು ಮೂರು ನಾಲ್ಕು ಆ ರೀತಿ ಮಾಡುತ್ತಂತೆ, ಯಾವ್ದಾದ್ರು ಒಂದನ್ನ ರಾಣಿಯಾಗಿ ಉಳಿಸ್ಕೊಳುತ್ತಂತೆ,
ಕಂಟಿನ್ಯೂಸ್ ಆಗಿ ಕೊಡ್ತಾ ಹೋಯ್ತವೆ.
ಫಸ್ಟ್ ಒಂದನ್ನೇ ಮಾಡುತ್ತೆ.
ಹೌದಾ?
ಹೌದು, ಅದಕ್ಕೆ ಗೊತ್ತಿಲ್ಲ ಯಾವುದು ಯಾವ್ದು ಬದುಕತ್ತೆ ಯಾವ್ದು ಸಾಯ್ತದೆ ಗೊತ್ತಿಲ್ಲ.
ಹಾಂ.
ಹಂಗಂದ್ರೆ ಪ್ರತಿ ಒಂದ್ರ ಮೇಲೆ ಡಿಪೆಂಡ್ ಆಗಲ್ಲ.
ಸೊ ಅದಕ್ಕೆ ಏನು ಮಾಡ ಒಂದ್ರ ಮೇಲೆ ಆಗಲ್ಲ ಅದು.
ಹೌದು ಹೌದಾ?
ಅದಕ್ಕೆ ಬುದ್ಧಿವಂತ ಜೀವಿಗಳಿವು. ಒಂದು ಮಾಡುತ್ತೆ ನಾಲ್ಕು ಐದು ಮಾಡ್ಕೊಳ್ಳುತ್ತೆ.
ಸರಿ ಸರಿ.
ಸ್ಟ್ರೆಂತ್ ಹುಳ ಹುಳ ಜಾಸ್ತಿ ಇತ್ತು ಅಂದರೆ ಎಂಟತ್ತು ಮಾಡ್ಕೊಳ್ಳುತ್ತೆ.
ಇನ್ನೂ ಹೌದಾ?
ಹೌದು, ಮಾಡಿಕೊಂಡು ಈಗ ರಾಣಿ ಕಣ ಎಲ್ಲ ಮಾಡ್ಕೊಳ್ತು. ರಾಣಿ ಕಣ ಆದಮೇಲೆ ಹದಿನೈದು ಹದಿನಾರು ದಿವಸಕ್ಕೆ ಏನಾಗುತ್ತೆ, ರಾಣಿ ಹೊರಗಡೆ ಬರುತ್ತೆ.
ಹ್ಞೂ
ಸೊ ಹದಿನಾರು ದಿವಸಕ್ಕೆ ಒಂದು ರಾಣಿ ಬಂತು ಹೊರಗಡೆ.
ಅಷ್ಟು ಬೇಗ?
ಹ್ಞೂ
ಹ್ಞೂ.
ಅದು ಯೋಚನೆ ಮಾಡುತ್ತೆ, ನನಗೆ ಸಂಸಾರ ಮಾಡೋಕ್ಕೆ ಇಷ್ಟು ಜನ ಬೇಕಾ, ಜಾಸ್ತಿ ಆಗ್ತಾರೆ ಕಡಿಮೆ ಆಗ್ತಾರೆ ಅಂತೇಳಿ. ಇಲ್ಲ ನನಗೆ ಇಷ್ಟು ಜನ ಬೇಕೇ ಬೇಕು ಅಂತಂದರೆ ಮಿಕ್ಕಿದ ರಾಣಿ ಕಣಲ್ಲಿ ಇರುತ್ತಲ್ಲ
ಅಯ್ಯೋ. ಹಾಂ.
ಹ್ಞೂ
ಅದನ್ನೆಲ್ಲ ಹಾಳು ಮಾಡುತ್ತೆ ಅದು.
ಅಯ್ಯೋ, ಅದೇ.
ಓ, ಅದೇ ಹಾಳು ಮಾಡುತ್ತೆ.
ಅದೇ ಹಾಳು ಮಾಡುತ್ತೆ. ಇಲ್ಲ ಕಣಪ್ಪ, ಇಷ್ಟು ಇಷ್ಟು ಜನ ಬೇಕಿಲ್ಲ ನನಗೆ, ಕಡಿಮೆ ಇದ್ದರೆ ಸಾಕು ಅಂತಂದರೆ ಏನು ಮಾಡುತ್ತೆ ಅಂದರೆ, ಮೊದಲು ಬಂದಂಥ ರಾಣಿ ಏನು ಮಾಡುತ್ತೆ, ಅರ್ಧ ಅದ್ರ ಇದರಲ್ಲಿ ಅರ್ಧ ಜನ ಕರ್ಕೊಂಡು ಹೋಗುತ್ತೆ, ಮತ್ತೆ ಅರ್ಧ ಜನ ಕರ್ಕೊಂಡು ಹೋಗುತ್ತೆ.
ಹಾಂ. ಹೌದಾ? ಅದು ಇನ್ನೊಂದು ಸ್ವಲ್ಪ ಅದು ಹಂಗೆ ಅದ್ರ ವಂಶ ಜಾಸ್ತಿ ಆಗೋದು.
ಒಕ್ಲಾರಸ್ತು ಅಂತ ಹೇಳ್ತೀವಲ್ಲ,
ಹಾಂ, ಒಕ್ಲಾರ್ಸು ಅಂತ ಹೇಳ್ತೀವಿ, ಅದನ್ನ ಕರ್ಕೊಂಡು ಹೋಗುತ್ತೆ.
ಹಾಂ.
ಈಗ ಮತ್ತೆ ಒಂದಾದ್ಮೇಲೆ ಮತ್ತೊಂದು ರಾಣಿ ಬರುತ್ತೆ, ಅದು ಯೋಚನೆ ಮಾಡುತ್ತೆ, ನನಗೆ ಇಷ್ಟು ಜನ ಬೇಕು, ಹ್ಞೂ ಇಷ್ಟು ಜನ ಬೇಕು ಅಂದರೆ ಏನು ಮಾಡಬೇಕು, ಮಿಕ್ಕಿರೋ ರಾಣಿ ಕಣ್ಣಲ್ಲಿ ಹಾಳು ಮಾಡಬೇಕು.
ಎರಡು ಇಷ್ಟು ಸಾಕು ನನಗೆ. ಹಾಂ.
ಆ ಥರ ಹಾಳು ಮಾಡಿ ಸಂಸಾರ ಬದುಕತ್ತೆ.
ಅದು ಬೇರೆವೆಲ್ಲ ಸಪೋರ್ಟ್ ಮಾಡ್ತಾ ಹೋಗುತ್ತೆ.
ಆ ಪೆಟ್ಟಿಗೆಲ ಅದು ಏನಕ್ಕೆ ಹಂಗೆ ಕೂತಿದಾವಲ್ಲ ಅವು?
ಅಲ್ಲ ನೋಡಿ, ನರಿ ಕಡೆಯಿಂದ ಬಂದು ತೊಂದರೆ ಮಾಡ್ತಾ ಇದೆ ಅದಕ್ಕೆ.
ಹಾಂ, ನೋಡಿದೆ. ಹಾಂ,
ಹ್ಞೂ ನರಿ
ಹೌದು.
ಅದಕ್ಕೆ ಅದಕ್ಕೋಸ್ಕರ ಹಾಂ.
ಕಡೆಯಿಂದ ಬಂದು ತೊಂದರೆ ಮಾಡ್ತಾ ಇದೆ.
ಓ,
ಸರ್, ನಾನು ಇನ್ನೊಂದು ಹೇಳೋದು, ಯಾವಾಗಲೂ ಇದು ಈ ಥರ ಗೇಟ್ ಹಾಕಿ ಇರಬೇಕಾ? ಯಾವಾಗಲೂ ಇಷ್ಟು ನಾವು ಓಪನ್ ಬಿಟ್ಟಿದ್ದೀವಿ, ಓಪನ್ ತೆಗ್ದಿದ್ದೀವಿ.
ನಾವು ಮನೇಲಿ ಸಾಕಿದ್ದೇವೆ.
ಹಾಂ ಅಲ್ಲ, ಅದು ಸುಮಾರು ಸರಿ ಹೇಳ್ತಾರೆ.
ಹಾಂ
ಯಾಕಂದರೆ ಗೇಟನ್ನು ಇಷ್ಟು ತೆಗೀರಿ ಅಂತ ಹೇಳ್ತೀವಿ,
ಹಾಂ
ಹ್ಞೂ.
ಅರ್ಧ ತೆಗೀರಿ ಅಂತ, ಅರ್ಧ ಅಲ್ಲ, ಒಂದು ಸ್ವಲ್ಪ ಸ್ವಲ್ಪ ಕಾಲು ಭಾಗ ತೆಗೀರಿ ಅಂತ ಹೇಳ್ತೀವಿ, ಇಷ್ಟನ್ನು ತೆಗೀರಿ ಅಂತ ಹೇಳ್ತೀವಿ,
ಉಲ್ಟಾ ಹಾಕಿ. ಹಾಂ, ಇದು ಬೇರೆ ಥರ ಇದೆ.
ಹಾಂ ಹಾಂ
ಇಷ್ಟು ಅಥವಾ ಸ್ವಲ್ಪ ಜಾಸ್ತಿ ತೆಗೀರಿ ಅಂತ ಹೇಳ್ತೀವಿ.
ಹಾಂ.
ಇದರಲ್ಲಿ ನರಿ ಕಡೆಯಿಂದ ನುಗ್ಗಕ್ಕಾಗಬಾರ್ದು, ಈ ಜಾಗದಲ್ಲಿ ನರಿ ಕಡೆಯಿಂದ ನುಗ್ಗಕ್ಕಾಗಲ್ಲ.
ಹ್ಞೂ.
ಬಟ್ ಸುಮಾರು ಸರಿ ರೈತರು ಏನು ಮಾಡಿಬಿಡ್ತಾರೆ ಅಂತಂದರೆ, ಮಳೆಗಾಲ ಬಂತು, ಸಕ್ಕರೆ ಪಾಕ ಕೊಡಬೇಕು, ಗೇಟ್ ಹಾಕ್ಬೇಕು, ಎಡೆ ತಲೆಯಲ್ಲಿರುತ್ತೆ.
ದಿನ ತೆಗಿಬೇಕು. ಹಾಂ.
ಹೌದಾ, ಎಡೆ ಎಡೆ ತಲೆಯಲ್ಲಿರುತ್ತೆ ಅವ್ರಿಗೆ ಸಕ್ಕರೆ ಪಾಕ ಕೊಡಬೇಕು ಅಂದು ಆಮೇಲೆ ಗೇಟ್ ಹಾಕಬೇಕು. ನೀವು ಗೇಟ್ ಹಾಕಿಬಿಟ್ರಿ, ಪೂರ್ತಿ ಗೇಟ್ ಹಾಕಿಬಿಟ್ರಿ ಅಂತಂದರೆ ಇದರಲ್ಲಿ ಗಂಡುಳ ಇರುತ್ತೆ, ಆಯಿತಾ.
ಹಾಂ ಹಾಂ
ಈ ಗಂಡುಳ ಈ ಗೇಟಿಂದ ಪಾಸ್ ಆಗಲ್ಲ,
ಹಾಂ ಹಾಂ
ಹೌದಾ?
ದಪ್ಪ ಇರುತ್ತೆ, ದಪ್ಪ ಇರುತ್ತೆ.
ಸ್ವಲ್ಪ ದಪ್ಪ ಇರುತ್ತೆ.
ದಪ್ಪ ಇರುತ್ತೆ ಅದು, ಸೈಜಲ್ಲಿ ದಪ್ಪ ಇರುತ್ತೆ,
ಹಾಂ
ಹೌದಾ?
ಗಂಡುಳ ಗೇಟಿಂದ ಪಾಸ್ ಆಗಲ್ಲ. ಬಟ್ ಒಳಗಡೆ ಹುಳ ಇರುತ್ತಲ್ಲ ಕೆಲಸಗಾರನ, ಅದೇನು ಅದಕ್ಕೆ ಏನು ತಲೆಯಲ್ಲಿ ಇರುತ್ತೆ ಅಂದರೆ, ನಮಗೆ ಫುಡ್ ಕಡಿಮೆ ಇದೆ, ಇವ್ರನ್ನ ಸೈಸಿ ಹೊರಗೆ ಹಾಕ್ಬೇಕು ನಾವು ಅಂತೇಳಿ.
ಸಾಯಿಸ್ಬೇಕು.
ಅಯ್ಯೋ.
ಬರೀ ಸೈಸತ್ತೆ, ಸೈಸಿ ಹೊರಗೆ ಹಾಕಾಗ ಆಗಲ್ಲ,
ಹಾಂ.
ಆಗಲ್ಲ, ಅಲ್ಲೇ ಬಿದ್ದಿರ್ತವೆ ಅವು.
ಅಲ್ಲೇ ಬಿದ್ದಿರ್ತವೆ. ಅದೇನು ಮಾಡುತ್ತೆ, ಇಲ್ಲೆಲ್ಲ ಸತ್ತಿರೋದನ್ನ ತಂದು ತಂದು ಇಲ್ಲಿ ಗುಡ್ಡೆ ಹಾಕತ್ತೆ.
ಹಾಂ ಹಾಂ
ಗುಡ್ಡೆ ಹಾಕ್ಬಿಡ್ತು ಅಂದರೆ ಇದು ಪೂರ್ತಿ ಬಂದಾಗ್ಬಿಡುತ್ತೆ, ಅವಾಗ
ಹ್ಞೂ.
ಹಾಂ ಹಾಂ
ಪೂರ್ತಿ ಬ್ಲಾಕ್ ಆಗಿಬಿಡುತ್ತೆ ದಾರಿ.
ಹಾಂ
ಪೂರ್ತಿ ಬ್ಲಾಕ್ ಆಗಿಬಿಡ್ತು ಅಂದರೆ ಅವಕ್ಕೆ ಉಸಿರಾಡೋಕ್ಕಾಗ್ದೇ ಸಫೋಕೇಶನ್ ಆಗಿ ಪೂರ್ತಿ ಕಾಲೋನಿ ಸತ್ತೋಗುತ್ತೆ.
ಹಾಂ ಹಾಂ
ಒಳಗಡೆಲೆ.
ಅದಕ್ಕೆ ಸೇಫ್ ಝೋನು ಅವ್ರು ಯೋಚನೆ ಮಾಡಿ ಮಾಡದೇ ಇರಲಿ ಅಂತ ಹೇಳ್ತೀವಿ ಅಂತಂದರೆ ಇಷ್ಟು ಇಷ್ಟಿರಲಿ,
ಗಂಡುಳನು ಪಾಸಾಗೋದು ಬಿಡಿ ಅಂತ.
ಹ್ಞೂ ಹ್ಞೂ
ಇದ್ರಲ್ಲಿ ನರಿ ಕಡೆಯಿಂದ ನುಗ್ಗಕ್ಕಾಗಲ್ಲ.
ಹ್ಞೂ
ಗಂಡು ಯಾವುದ್ರಲ್ಲಿ ರಾಣಿ ದಾಟ್ಬೋದು,
ರಾಣಿ ರಾಣಿ ಇದರಲ್ಲಿ ದಾಟಕ್ಕಾಗಲ್ವಾ?
ಆದ್ರೆ ಅದಕ್ಕೆ ಹೋಗಲ್ಲ ಬಿಟ್ಟು.
ರಾಣಿ ದಾಟ್ಬೋದು.
ಅಷ್ಟ.
ಬಟ್ ಅದಕ್ಕೆ ಏನು ಮಾಡಬೇಕು ಅಂತಂದರೆ ಮೊದಲು ಗೇಟ್ ಹಾಕಿನ ಮುಂಚೆ ನಮ್ಮ ಸಂಸಾರದಲ್ಲಿ ಗಂಡುಳ ಇದೆಯಾ ಇಲ್ಲ ಅಂತ ತಿಳ್ಕೊಳ್ಬೇಕು.
ಹಾಂ
ಹೌದಾ?
ಗಂಡುಳ ಇಲ್ಲ ಅಂದರೆ ಮಾತ್ರ ಈ ಥರ ಪೂರ್ತಿ ಗೇಟ್ ಹಾಕಿಬಿಡ್ತೀನಿ ಇದ್ದರೆ.
ಹಾಂ ಗಂಡುಳ ಇದ್ದರೆ, ಹಾಂ, ಇಲ್ಲದೆ ಇದ್ದರೆ ಗಂಡುಳ ಬರ್ಬ ಆಗ್ಬೇಕಲ್ಲ, ಅದಕ್ಕಾಗಿ ಇಷ್ಟನ.
ಇಲ್ದಿದ್ರೆ ಸ್ವಲ್ಪ ತೆಗೆದಿರ್ತೀನಿ. ಹ್ಞೂ ಅದು ಅವಾಗೇ ಮಾಡ್ತೀವಿ. ಮಳೆಗಾಲದಲ್ಲಿ ಕ್ರಮೇಣ ಗಂಡುಳ ಸಾಯಿಸ್ತಾ ಹೋಗುತ್ತೆ, ಆಯಿತಾ?
ಹ್ಞೂ
ಪೂ ಒಂದಿನ ಪೂರ್ತಿ ಖಾಲಿಯಾಗಿ ಬಿಡುತ್ತೆ, ಅವಾಗ ನಿಮ್ಗೆ ಗೊತ್ತಾಗತ್ತೆ, ಅವಾಗ ಪೂರ್ತಿ ಗೇಟ್ ಹಾಕ್ಕೊಳ್ತೀರಾ.
ಚಂದ ಅವಕ್ಕೇನೋ ಡಿಸ್ಟರ್ಬ್ ಆಯ್ತಾ ಏನೋ, ಜಾಸ್ತಿ ಆಯ್ತಾ?
ಹ್ಞೂ
ಆಮೇಲೆ ಈಗ ಇದೆಯಲ್ಲ, ಇದು
ಒಳಗೆ ಹೋಗಕ್ಕೆ
ಹ್ಞೂ ಹ್ಞೂ ಹ್ಞೂ
ಇರೋ ಪೊಸಿಷನಲ್ಲಿ
ಆಯ್ತಿಲ್ಲ ಅವಕ್ಕೆ,
ಆಯ್ತಾ ಇಲ್ಲ ಅಲ್ವಾ? ಇಲ್ಲಿ ವಸಂತಣ್ಣ ಇವರು ಎಲ್ಲ
ಹಾಂ ಸರ್.
ಇರೋ ಪೊಸಿಷನಲ್ಲಿ ಈಗ ರ ಗಂಡುಳ ದಾಟಕ್ಕಾಗಲ್ಲ ಇದ್ರಾಗಲ್ಲ,
ನಿಂತವ್ರಲ್ಲ, ನ್ಯಾಚುರಲ್ ಬಿಡಿ, ಅವಕ್ಕೆ ಒಳಕೋಗಕ್ಕೆ.
ಆಗಲ್ಲ ಆಗಲ್ಲ ಆಗಲ್ಲ, ರಾಣಿ ದಾಟಕ್ಕೂ ಆಗಲ್ಲ, ಬರೀ ಕೆಲಸಗಾರನ ಮಾತ್ರ ಬರುತ್ತೆ.
ಆಮೇಲೆ ರಾಣಿ ದಾಟಕ್ಕಾಗಲ್ಲ, ಬಾಕಿವು ದಾಟದು.
ಅವು ಸಣ್ಣವಿರ್ತಾವೆ ಸೈಜಲ್ಲಿ,
ಇದು ನೋಡಿ ಎಲ್ಲ ಹೊರಗಡೆ ಬಂದಿದೆ ಇದು.
ಸ ಸ್ವಲ್ಪ ಬನ್ನಿಲ್ಲಿ, ಇನ್ನೊಂದು ವಿಚಾರ
ಇವರೆಲ್ಲ ಕೆಲ್ಸಗಾರರು.
ಹ್ಞೂ
ಕೇಳ್ತೀನಿ. ಈಗ ಹೊರಗಡೆಯಿಂದ ಇದನ್ನು ತರ್ತವೆ
ನೆಕ್ಟರು ಮೇಣ
ಪರಾಗ.
ಪರಾಗ.
ಹಾಂ ಹ್ಞೂ
ಪರಾಗ ತಗೊಬಂದಾಗ ಇಷ್ಟರಲ್ಲಿ ನುಗ್ಲಿಕ್ಕಾಗದೆ ಪರಾಗ ಇಲ್ಲೇ ತುಂಬ ಉದುರೋಗಿರುತ್ತೆ.
ಇಲ್ಲೇ ಇದೆಯಲ್ಲ ಇದು
ಈ ಥರ ಭಾರಿ ಕಡಿಮೆ
ಬಿಳಿ ಕಾಳು ಕಾಳು.
ಇದು
ಹ್ಞೂ,
ಹ್ಞೂ
ಅಲ್ಲ, ಇದು ಪರಾಗಲ್ಲ ಇವರೇ ಇದು.
ಅಲ್ಲ ಅಲ್ಲ ಇಲ್ಲಿ ಈ ಥರ ಅನ್ಸುತ್ತೆ ಅಂತ.
ಹಾಂ ಇಲ್ಲ ನೋಡಿ, ಇದೆಲ್ಲ ಬಿದ್ದಿದೆ ಬಿಡಿ, ಅಷ್ಟು ತೊಂದರೆ ಮಾಡಬೇಡಿ.
ಅಲ್ಲಲ್ಲ, ವಿಡಿಯೋ ಮಾಡ್ತಾವನು.
ಬೇಡ ಬೇಡ, ನೀವು ನೀವು ಗೊತ್ತಿಲ್ಲದೆ ಇದು ಮಾಡಬೇಡಿ.
ಅದು ಒಂದು ಪ್ರಾಣಿ ಅಂತೀರಿ ಈ ಪ್ರಕೃತಿಲಿ.
ಹ್ಞೂ
ನಾವಂತೂ ಅದು ಬಂದರೆ ಸಾಯ್ಸಾಕ್ಬಿಡ್ತೀವಿ ಅದನ್ನು.
ನಾವು ಬ್ಯಾಟ್ ತಗೊಂಡು
ಅಲ್ಲ, ಈಗ ಏನು ಮಾಡ್ತೀರಾ ಸುಮಾರು ಸೇರಿ ಅಂತಂದರೆ ಅದನ್ನು ಸಾಯಿಸೋಕೆ ಹೋಗಿ ಸುಮಾರು ಪೆಟ್ಟಿಗೆಗೂ ತೊಂದರೆ ಮಾಡ್ತೀರಾ ನೀವು.
ಇಲ್ಲ ಇಲ್ಲ, ಆ ಥರ ಮಾಡಲ್ಲ ನಾವು.
ಹ್ಞೂ
ಈ ನೆಲ ಗುಡ್ಸೋದು ಬರ್ಕೆ ಇರುತ್ತಲ್ಲ, ಹೊರಗಡೆ ಹಾರುವಾಗಲೇ ಅವಾಗ ಅವಾಗ ಸಾಯಿಸ್ತಾ ಇರೋದು.
ಹೌದು, ಹಾಂ ಅವಾಗ ಹೊಡಿಬೇಕು. ಹ್ಞೂ
ಅದು ಹತ್ರ ಹೋಗಲ್ಲ. ಅಂದ ತಕ್ಷಣ ಇಟ್ಕೊಳುತ್ತೆ ನೋಡು, ನೋಡಿ ಇಟ್ಕೊಳ್ತು ನೋಡಿ, ಇಟ್ಕೊಳುತ್ತೆ ನೋಡಿ ಈಗ.
ಲೈಫ್ ಟೈಮು ಇಷ್ಟು ದಪ್ಪ ಗೂಡು
ಡೈರೆಕ್ಟ್
ಹಾಂ,
ಕಟ್ಟಿತ್ತು ಒಂದು.
ಜೇನುಹುಳ ತಿಂದೇ ಬಿಡುತ್ತೆ ಅನ್ನೋ.
ಕಚ್ಕೊಂಡು ಹೋಗುತ್ತೆ, ಕಚ್ಕೊಂಡು ಹೋಗುತ್ತೆ ನೋಡು
ಹೌದು, ತಿನ್ನತ್ತೆ ಸರ್,
ಅಯ್ಯೋ, ಅದ್ರ ನೋವು ತಡಿಯೋಕ್ಕಾಗುತ್ತ ಮರೆ, ನಮಗೆ ಮನುಷ್ಯ ಕಚ್ಚಿದ್ರೆ
ನೋಡು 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 ನೋಡು.
ಈಗ ಬಿಡಿ, ಜೇನುಹುಳನೇ ಸ್ವಂತತಿನೇ ನಾಶ ಮಾಡುತ್ತೆ ಅಂತ ಇದಿನ್
ಹಾಂ, ಕಚ್ಕೊಂತು.
ಒಳಗೆ ಹೋಗ್ಬಿಡ್ತದೆ.
ಒಳಗೆ ಒಳಗೆ ಹೋಯ್ತು ಅದು,
ಒಳಕೆ ಹೋಯ್ತು.
ಅಲ್ಲ ಅಲ್ಲ, ಇದು
ತಪ್ಪಿಸ್ಕೊಂತು
ಒಳಕ್ಕೆ ಹೋಗಲ್ಲ.
ಸಣ್ಣ ಮರಿ ಜೇನು ಜೇನು ಒಳಗೆ ಹೋಯ್ತೈತೆ.
ತಪ್ಪಿಸ್ಕೊಂಡು ಹೋಯ್ತು,
ತಪ್ಪಿಸ್ಕೊಂಡು ಹೋಯ್ತು, ಮತ್ತೆ ಬರೋದನ್ನೇ ಕಾಯುತ್ತೆ.
ಇದು ಕಾಯ್ ಕಾಯತ್ತೆ ನೋಡಿ.
ಕಾಯ್ತಾ ಇದ್ದೆ. ಆದರೆ ಅವು ಇದು ಹೋಗಲಿ ಅಂತ ಕಾಯ್ತಾವೆ, ಅವು ಬರೋಲ್ಲ, ಯಾಕೆ ಸ್ಮೆಲ್ಲು.
ಸೇಮ್ ಈ ಬೇಟೆಗಾರ ಯಾವ ತರ ವೆಯ್ಟ್ ಮಾಡ್ತೈತಲ್ವಾ ನಾವಿರೋವತ್ತಿಗೆ.
ಹ್ಞೂ
ಅಲ್ಲ ಅದ್ರದ್ದು ನೋಡಿ, ಅದ್ರ ಸಂಸ
ತಡೀರಿ ವಸಂತಣ್ಣ, ಓಡಾಡ್ಬಿಡಿ
ನೋಡ,
ಸಂಸಾರ ಬಿಡಿ ಬಿಡಿ, ತೊಂದರೆ ಇಲ್ಲ.
ಹಂಗೆ ಎಲ್ಲ ಸ್ಟಾಫ್ ಬೇಡ ಬೇಡ,
ಬೇಡ ಬೇಡ,
ಅಲ್ಲ ಅಲ್ಲ ಅಲ್ಲ, ಇರಿ, ಹೊಡಿ ಬಿಡಲ್ಲ, ಅವ್ನು ವಿಡಿಯೋ ಮಾಡ್ತಾನೆ.
ಸುಮ್ಮನೆ ರೀ. ಏ ನಾವು ಒಂದು ತಿನ್ನೋದು ಹೆಂಗೆ ಅಂತ ನೋಡೋಣ, ಸುಮ್ಮನೆ ರೀ, ಹೊಡಿಬೇಡಿ, ಸುಮ್ಮನೆ ರೀ ವಸಂತಣ್ಣಯ್ಯ,
ಹೊಡಿ ಬಿಡಿ, ಏನಾರು ಕಡ್ದು ಗಿಡ್ದತ್ ನಿಮಗೆ.
ಅಲ್ಲಲ್ಲ, ಅವನು ವಿಡಿಯೋ ಮಾಡ್ತಾವನೆ, ಏನ್ ಮಾಡುತ್ತೆ ಹಿಡಿಯುತ್ತೆ ಅಂತ.
ಸುಮ್ಮನೆ ರೀ, ಒಂದು ನೋಡೋಣ ಅದು ತಿನ್ನೋದು ಹೆಂಗೆ ಅಂತ ಒಂದು ಪ್ರಾಕ್ಟಿಕಲ್ ಇರಲಿ. ತಡೀರಿ
ತಡಿ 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 ತಡೀರಿ, ಬೇಡ.
ಹೊಡಿಬಿಡಿ, ಕಡ್ದತು.
ವಸಂತಣ್ಣ, ಹೊಡಿಬೇಡಿ, ತಡೀರಿ.
ಅಲ್ಲ ನೋಡಿ ಈಗ ಹೆಂಗ್ ಹಿಡಿಯುತ್ತೆ ನೋಡೋದು ಬೇಕಾರೆ.
ಹಾಂ ನೋಡಿ,
ಹೌದೇನಾ?
ಹಾಂ, ಹೋಯ್ತು
ತಡೀರಿ, ಹೊಡಿಬೇಡಿ
ಚುಚ್ಚುತ್ತ ಹೋಗ್ಬಿಟ್ಟು.
ಹೋಯ್ತು ಹೋಯ್ತು.
ವಸಂತಣ್ಣ, ಒಂದು ವಿಡಿಯೋ ಬೇಕು ನನಗೆ.
ಅಲ್ಲ, ಇದು ಎಷ್ಟು ಬುದ್ಧಿಜೀವಿ ಅಂತಂದರೆ ಇದು ನರಿ ಕಡೆಂದು ಇದು
ಹಾಂ
ಹ್ಞೂ
ಮುಂಚೆಲ್ಲ ದೊಡ್ಡ ಸೈಜಲ್ಲಿ ಬರುತ್ತೆ.
ಹ್ಞೂ
ಹಾಂ ಹೋಯ್.
ಈಗ ಹೇಳಿದ್ರಲ್ಲ ಅವರು ನಾವು ಹೊಡೆದು ಸಾಯಿಸ್ತೀವಿ ಅಂತೇಳಿ,
ಹಾಂ
ಹಾಂ ಹಾಂ ಹಾಂ ಹಾಂ
ಹೊಡೆದು ಸಾಯಿಸೋ ಕೆಲಸ ಯಾವಾಗ ಮಾಡಬೇಕು ಅಂತಂದರೆ ಸ್ಟಾರ್ಟಿಂಗ್ ಬರುತ್ತೆ ನೋಡಿ,
ಹಾಂ
ಹಾಂ
ಮಳೆಗಾಲ ಬಂತು ಅಂದರೆ ಬರುತ್ತಿದ್ದು, ಅವಾಗ ಅದನ್ನೇ ಸಾಯಿಸಬೇಕು.
ಹಾಂ
ಎಷ್ಟೇ ಕಷ್ಟ ಆದರೂ ತೊಂದರೆ ಇಲ್ಲ, ಮುಂಚೆ ಅದು ಮಾತ್ರ ಅದನ್ನು ಸಾಯಿಸ್ಬಿಡ್ಬೇಕು.
ಹಾಂ ಹಾಂ ಹಾಂ
ಯಾಕಂದರೆ ಮುಂಚೆ ಬರೋಂಥದ್ದು ರಾಣಿ ಕಡ್ಜೆ ಆಗಿರುತ್ತೆ, ರಾಣಿನೇ ಸಾಯಿಸ್ಬಿಟ್ರೆ ಅದನ್ನು ಸಂಸಾರ ಬೆಳೆಯಲ್ಲ ಅಲ್ಲಿ.
ಹಾಂ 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 ಹಾಂ.
ಸೊ ಮೊದಲು ಅದನ್ನು ಸಾಯಿಸಬೇಕು.
ಈಗ ಗೇಟ್ ಇಲ್ಲ ಅಂತಿದ್ರೆ ಒಳಗಡೆ ಹೋಗಿರೋದು.
ಹಾಂ, ಒಳಗಡೆ ನುಗ್ಗೋದು ಅದು.
ಇದು ಇಡೀ ಜೇನುಗೂಡಿಗೂ ಹೆದರಲ್ಲ.
ಹ್ಞೂ
ಹೌದು.
ಅದು ಒಳಗಡೆ ಹೋದ ತಕ್ಷಣ ಇಡೀ ಗೂಡನ್ನೇ ಬಿಟ್ಟು ಹೋಗ್ಬಿಡ್ತಾವು.
ಅಲ್ಲ, ಅದಕ್ಕೂ ಅದೆಲ್ಲನೂ ಬಂದು ಸೇರ್ಕೊಂಡು ಮುತ್ತಿಗೆ ಹಾಕತ್ತೆ, ಮುತ್ತಿಗೆ ಹಾಕಿ ಸಾಯಿಸುತ್ತೆ ಅದನ್ನು. ಅದಕ್ಕೆ ನಾವು ಬಿ ಬಾಲ್ ಅಂತ ಹೇಳ್ತೇವೆ.
ಈಗ ಒಳಗಡೆ ಹೋದ ತಕ್ಷಣ ಎಲ್ಲ ಅಟ್ಯಾಕ್ ಮಾಡ್ತವೆ ಕೆಳಗಡೆ ಬಂದ ತಕ್ಷಣ.
ಹೌದು. ಹ್ಞೂ, ಇದಕ್ಕೆಲ್ಲ ಅಟ್ಯಾಕ್ ಮಾಡಿಬಿಡ್ತೇವೆ.
ಹಾಂ ಹಾಂ, ಅದು ಇಲ್ಲಿ ಹೊರಗಡೆ ಹೋಯ್ತು, ಬರುತ್ತೆ.
ಇಲ್ಲ, ಎಲ್ಲೋಯ್ತದು?
ಅದಕ್ಕೂ ಅಷ್ಟೇ ವಾಸನೆಗೆ ಸಿಕ್ಬಿಡ್ತು ಮುಗೀತು, ಬರಲ್ಲ ಅದು.
ಹಾಂ ಹಾಂ ಹಾಂ,
ಹ್ಞೂ ಹ್ಞೂ ಹ್ಞೂ
ಮನುಷ್ಯ ವಾಸನೆ ಸಿಕ್ಬಿಡ್ತು ಅಂತ ಬರಲ್ಲ.
ಓ ಹಾಗೆ.
ಇಟ್ಕೊಳ ಕಂಜ.
ಈಶ್ವರ್ ಕಂಡ್ರೆ.
ಎ ಡಿ ಎಚ್ ಆಫೀಸಲ್ಲಿ ಫಸ್ಟ್ ಡಿವಿಷನ್
ಎಲ್ಲಿಗೆ ಹೋಯ್ತು ಕಣ್ಜ?
ಅಲ್ಲ, ಆ ಕಡೆ ಹೋಯ್ತು.
ಫಸ್ಟ್ ಡಿವಿಷನ್ ಇವರು.
ಅದಕ್ಕೆ ಗೊತ್ತು, ಇಲ್ಲಿ ಬಂದ್ರೆ ಒಂದಲ್ಲ ಒಂದು ಪೆಟ್ಟಿಗೆ ಜೇನು.
ನೋಡ,
ಸಿಗ್ತವೆ ಅಂತ.
ಹಂಗೆ ಇಡೀ ಬರುತ್ತೆ ನೋಡಿ, ಬೆಚ್ಚಗೆ ಹೋಯ್ತದೆ.
ಅಲ್ಲ, ಇದು ಹುಳ ಮೆತ್ತಗೊಳೈತಲ್ಲ ಇದು.
ಕೂದಲಿಗೆಲ್ಲ ಗಂಟ ಜೇನ್ ನೋಡ
ಅಲ್ಲ, ನೋಡೋಣ, ಅದನ್ನು ಅಭ್ಯಾಸ ಈಗ ಕ- ನೋಡೇ ಬಿಡ್ತೀವಿ ಅತ್ಲಾಗೆ.
ಇಲ್ಲ, ಅದರಿಂದ ಚುಚ್ಚಿಸ್ಕೋಬೋದು.
ಹಾಂ, ಇದು ಕೂದಲಿಲ್ಲ.
ನಿಮಗೇನೋ ಓಕೆ, ತಲೆ
ಇಲ್ಲ ಕಣ, ಹಂಗೆ ಏನು ಮಾಡಲ್ಲ.
ಸರ್, ತುಂಬಾ ತುಂಬಾ ವಿವರಣೆ ಕೊಟ್ಟಿದ್ದಾರೆ, ಆಯ್ತಾ? ನಾ- ನಮಗೆ ಅದೇ ಅಷ್ಟು ಇದನ್ನು ವಿವರಣೆ ಕೊಟ್ಟಿದ್ದಾರೆ ಸರ್.
ನಾವು ಸಾಯಂಕಾಲದಷ್ಟೊತ್ತಿಗೆ ಮನೆಗೆ ಹೋಗೋಣ ಅಂದ್ರೆ ಮೂರು ಗಂಟೆ ಆದ್ರೆ ಇವ್ರ ಮಾತು ಕೇಳ್ಕೊಂಡು ಇಲ್ಲ.
ಅಲ್ಲ, ಯಾಕೆ ಅಂತಂದ್ರೆ ಇದು
ಸರ್, ಹದಿನಾರು ಸಾವಿರ ರೂಪಾಯಿ ಅಂತಲ್ಲ ಸರ್ ಈ ಪೆಟ್ಟಿಗೆಗೆ?
ಈ ವುಡ್ಡು ಆ ಥರ ಇದೆ, ಇದ್ರ ದಪ್ಪನೂ ಜಾಸ್ತಿ ಇದೆ.
ಇಂಥ ಬೇಕಾಗಿಲ್ಲ.
ಇದು ಬೇರೆ ದೇಶದಿಂದ ಬಂದಿದ್ದು.
ಹ್ಮ್
ಅದು ವುಡ್ ಹಂಗಿದೆ ಅದು.
ವುಡ್ ಹಂಗಿದೆ ಅಷ್ಟೇ.
ಇದೆಂತ ಸರ್? ಓ, ಅದೇ ದಾಟ ಈ ಹುಳ ಹೋಗಕ್ಕೆ ಇದೆಲ್ಲ.
ತಾವು ಮಾಡ್ಕೊಂಡಿರ್ತಾವೆ.
ಮೂರು ಬಾಕ್ಸ್
ಏ, ಇಲ್ಲ, ಇಲ್ಲಿ ಟ್ರೈನಿಂಗ್ ಅಲ್ಲಿ
ಈ ಕಡೆ ಬನ್ನಿ. ಮೆಸೆ ಕೂಡ ಇದೇ ತರ ಮಾಡ್ಕೊಳ್ಳೋದು, ಈ ಇದನ್ನ ಇದು ಮಾಡಿದ್ದು ಹೊರಗೆ ದಾಟಕ್ಕೆ.
ಕೆಲವು ಹಂಗೆ ಟ್ಯೂಬ್ ಮಾಡ್ಕೊಳ್ತವೆ, ಕೆಲವು ಹಂಗೆ ಅಲ್ಲೇ ಚುಕ್ಕೆ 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 ಥರ
ಹಾ. ಇದು ಬಹಳ ಅಂಟಿರುತ್ತೆ.
ಅಂಟಿರುತ್ತೆ ಅಂಟಿರುತ್ತೆ.
ಬಿಡಿ ಮಕ್ಕಳು.
ಚೂರು ತೆಗೆದು ನೋಡ್ಲಾ?
ಓಪನ್ ಮಾಡೋಕ್ಕಾಗಲ್ಲ ನಿಮ್ಗೆ ಅದನ್ನು.
ಅಷ್ಟು ಗಟ್ಟಿ ಪೇಸ್ಟ್ ಆಗಿರುತ್ತೆ. ಹೌದಾ? ಇದು ಆ ತರ ಜೇನ್ ತರ ಹ್ಯಾಂಡಲ್ ಮಾಡಂಗೇ ಇಲ್ಲ ನೀ.
ಫುಲ್ ಬರುತ್ತೆ ಅನ್ಸುತ್ತೆ.
ನವೀನನ್ ಫಸ್ಟ್ ಟೈಮ್ ಹಾಕೊಂಡ್ರೆ.
ನಿಜ ಆಯ್ತಾ ಇಲ್ಲ.
ಬೇಡ ಬಿಡಿ, ಬೇಡ.
ಅಂಟೆ.
ಕಲ್ಲು ಎರಡು ಚಪ್ಪಡಿ ಮಧ್ಯೆ ಎಲ್ಲ ಕಟ್ಟಿರ್ತಾವಲ್ಲ ಹಳೆ ಮರ ಬಿದ್ರು.
ಬೇಕಾರೆ ಹೆಂಗೆ ಹಾರ್ವೆಸ್ಟ್ ಮಾಡ್ಬೇಕಾರೆ ಯಾವ ರೀತಿ ತೆಗಿತೀರಾ?
ಮಾಡಿ ಮೇಲೆ ಈಗಲೂ ಬಾ.
ಅಲ್ಲ, ಅವಾಗ ಓಪನ್ ಮಾಡ್ತೀವಿ ಇದನ್ನ.
ಮಾಡಿ ಮ್ಯಾಕ್ ಹೋಗುವ ಸೂರು.
ಅದಕ್ಕಿಂತ ಮುಂಚೆ ಏನ್ ಮಾಡ್ತೀವಿ ಅಂದ್ರೆ ಒಂದು ಪ್ಲಾಸ್ಟಿಕ್ ಬಾಟ್ಲಲ್ಲಿ
ಅಲ್ಲ ಐತೆ.
ಸೇಮ್ ಒಂದು ನೊಣಿನಷ್ಟು ಅಷ್ಟೇ ಅಲ್ವಾ ಇದಕ್ಕಿರೋದು?
ಅದ್ರ ಎಂಟ್ರೆನ್ಸ್ ಕಾಣುತ್ತಲ್ಲ, ಆ ಪ್ಲಾಸ್ಟಿಕ್ ಬಾಟ್ಲ್ನ ಅದಕ್ಕೆ ಹಿಡಿದು ಈಗ ಟ್ಯಾಪ್ ಮಾಡಿದರೆ ಹುಳ ಎಲ್ಲ ಬಾಟ್ಲಿ ಸೇರ್ಕೊಳ್ಳುತ್ತೆ.
ಇಲ್ಲ, ಅದಕ್ಕಿಂತ ಕಡಿಮೆ.
ಹಾಂ.
ಆಯ್ತಾ? ಅದನ್ನ ಮತ್ತೆ ಕ್ಯಾಪಾಗಿ ಸೀಲ್ ಮಾಡ್ಬಿಡ್ತೀವಿ.
ಹಾಂ, ಅವಾಗ ಟೈಟಾಗಿ ತೆಗೆದು
ಇದನ್ನು ತೆಗೆದು ಹುಳ ಕಡಿಮೆ ಇರುತ್ತೆ ಇಲ್ಲಿ. ಅವಾಗ ತೆಗೆದು ಹನಿನ ತಕೊಂಡು ಮತ್ತೆ ವಾಪಸ್ ಎಲ್ಲ ಮುಚ್ಚಿ ಆದ್ಮೇಲೆ ಹುಳನ ರಿಲೀಸ್ ಮಾಡಿ ಹೋಗ್ತೀವಿ.
ಮತ್ತೆ ಬಾಟ್ಲಿನ ಅಲ್ಲಿಗೆ ಇಟ್ಬಿಟ್ಟು?
ಇಲ್ಲ ಇಲ್ಲ, ಸುಮ್ಮನೆ ಹೊರಗೆ ಇಟ್ಟರೆ ಸಾಕು.
ಅದೇ ವಾಪಸ್ ಹೋಗ್ಬಿಡುತ್ತೆ.
ವಾಟರ್ ಬಾಟ್ಲ್ ಇರುತ್ತಲ್ಲ, ಅದು ಹಿಂದ್ಗಡೆ ಭಾಗ ಕೊಯ್ದಿರ್ತೀವಿ, ಹಿಂದ್ಗಡೆ ಅಗಲ ಇರುತ್ತೆ.
ಹಾಂ ಹಾಂ ಹಾಂ
ಆಯ್ತಾ? ಆ ತುದಿ ಇರುತ್ತಲ್ಲ, ಅದನ್ನ ಮಾತ್ರ ಇಲ್ಲಿ ಇಟ್ಟಿರ್ತೀವಿ. ಹಿಂದ್ಗಡೆ ಒಂದು ಬಟ್ಟೆನೋ ಅಥವಾ ಪೇಪರ್ನ ಹಾಕಿರ್ತೀವಿ.
ಹಾಂ ಹಾಂ ಹಾಂ.
ಬಲೆ ಕೊಟ್ಟವ್ರೆ, ಅದಕ್ಕೆ ನೋಡಿ, ಬಲೆನೂ ಕೊಟ್ಟವ್ರೆ, ಹುಳ ಗೊತ್ತವೆ ಅಂತ ಇಲ್ಲಿ.
ಸರ್, ಯಾವಾಗಲೂ ಗೇಟ್ ಹಾಕೇ ಇರ್ಬೇಕಾ ಏನು? ರಾಣಿ ಒಳಗೆ ಹೋಗ್ಬೇಕು.
ಯಾಕಂದ್ರೆ ಆಯ್ತು, ಅಲ್ಲಿ ರಾಣಿ ಹುಳ ದಾಟ್ದಂಗೆ ಹೆಂಗೆ ಮಾಡ್ಕೊಳ್ತೀವಿ?
ಇದು ಮಿಶ್ರಕುಳ.
ಅದ್ರ ಭಾರಿ ಹುಳ ಮಾತ್ರ.
ಇಲ್ಲ.
ಈಗ ಒಂದಕ್ಕೊಂದು ಎಲ್ಲ ಹೋತಾವ ಅಂತ.
ಇವು ಕಷ್ಟ, ಇವು ಗೇಟ್ ತೆಗೆದ್ರೆ ಆರಾಮಾಗಿ ಬೇಗ ಹೋಗಿ.
ಮುಂದ್ಗಡೆಗೂ ಎಂಟ್ರೆನ್ಸು.
ಆದ್ರೆ ಜೇನ್ ಪ್ರಭೇದ ಅಲ್ಲ.
ಅಲ್ಲ, ಇದನ್ನೇ ಮೂಲಿ ಜೇನು ಅಂತ ಅನ್ನೋದು, ಮುಜಂಟಿ ಅಥವಾ ನಸುರು ಜೇನು.
ಮೆಸರೆ ಕುಳ ಅಂತ ನಾವು ಹೇಳೋದು.
ನಸುರು ನಸುರು ಜೇನು ಅಂತ. ಈಗ ಇವು ಒಳಗೆ ತೆಗಿಯೋಕ್ಕಾಗಲ್ವಲ್ಲ, ಅವಾಗ ಅದನ್ನು ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋ ಟೆಕ್ನಿಕ್ ಅದು.
ಹಾಂ ಹಾಂ
ವಾಟರ್ ಲೆವೆಲ್ ನೋಡೋ ವಾಟರ್ ಟ್ಯೂಬ್ ಟ್ಯೂಬ್ಸ್ ಇರ್ತಾವಲ್ಲ, ವಾಟರ್ ಲೆವೆಲ್ ನೋಡೋಕ್ಕೆ.
ಎರಡು ಕಡೆನೂ ಹಿಡ್ಕೊಂಡು ಎಷ್ಟು ಮ್ಯಾಚ್ ಆಯ್ತು
ಹಾಂ, ಅದನ್ನೊಂದು ಒಂದು ಮೀಟ್ರ್ ಉದ್ದ ತಗೊಳ್ಳೋದು.
ಇಲ್ಲಿ ಅದೇನಾದರೂ ಒಂದು ಟ್ಯೂಬ್ ಥರ ಇದ್ದರೆ ಅಥವಾ ಇಲ್ಲಿ ಸ್ವಲ್ಪ ಅಂಟಂಟು ಎಂಟ್ರೆನ್ಸಲ್ಲಿದ್ದರೆ ಅದನ್ನು ತೆಗೆದು ಇಲ್ಲಿ ಈ ಬಾಕ್ಸ್ನ ಎಂಟ್ರೆನ್ಸಿಗೆ ಅಂಟಿಸೋದು, ಅದಕ್ಕೆ ಸ್ಮೆಲ್ ಗೊತ್ತಾಗಲಿ ಅಂತ.
ಸ್ಮೆಲ್ ಅಲ್ಲಿ ಹೋಗಿ ಅಲ್ಲಿ ಗೂಡು ಕಟ್ಕೊಂಡಿರೋದು.
ಆಮೇಲೆ ಅಲ್ಲಿಂದ ಒಂದು ಪೈಪ್ ಕನೆಕ್ಟ್, ಇಲ್ಲಿ ದಪ್ಪ ಎಲ್ಲ ಹಾಕಿದ್ ನೋಡಿ, ಆ ಪೈಪ್ ಕನೆಕ್ಟ್ ಮಾಡ್ಕೊಂಡು ಹಿಂಭಾಗಕ್ಕೆ ಕೊಡ್ತೀವಿ. ಅವಾಗ ಅದು ಏನಾಗುತ್ತೆ, ತನ್ನ ಮನೆಗೆ ಹೋಗ್ಬೇಕಾದ್ರೆ ಫಸ್ಟ್ ಇಲ್ಲಿ ಪೆಟ್ಟಿಗೆ ಒಳಗೆ ಹೋಗಿ ಆ ಪೈಪಲ್ಲಿ ಹೋಗಿ ಆಮೇಲೆ ಹೋಗ್ಬೇಕು.
ಇದೇ ನಮ್ಮ ಮನೆ ಅಂತ ಆಗ
ಅದು ಹಂಗೆ ಆದಾಗ ಅದಕ್ಕೆ ಕಷ್ಟ ಅನ್ನಿಸ್ತದೆ.
ಸ್ಟಾರ್ಟಿಂಗಲ್ಲೇ
ಆ ಪೈಪ್ ಬೇಡ, ಅದಕ್ಕೇನು ಕತ್ಲೆ ಜಾಗ ಬೇಕು, ಇಲ್ಲೇ ಜಾಗ ಇದೆ, ಮನೆ ಇಲ್ಲಿ ಶಿಫ್ಟ್ ಮಾಡ್ತಾರೆ.
ನೀವೇ ಕೊಟ್ಟಿದ್ರ?
ಒಮ್ಮೆ ಆ ಪೈಪಲ್ಲಿ ಓಡಾಡೋದು ಬಂದಾಯ್ತು ಅಂದರೆ ಇಲ್ಲಿಗೆ ಬಂದಿದೆ ಅಂತ.
ಅದಕ್ಕೆ ನಿಮ್ಮ ಸೈಂಟಿಸ್ಟ್ ಅನ್ನೋದು ಸರ್.
ಏನಾದರೂ.